ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೇನೆ, ನೀವು ಕೂಡ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೇನೆ ಸ್ನೇಹಿತರೆ. ಇವತ್ತು ಬೆಳಗ್ಗಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಬೆಳಿಗ್ಗೆ ಅಂದರೆ ಮಕ್ಕಳೆಲ್ಲ ಸ್ಕೂಲ್ಗೆ ಹೋದ ನಂತರ ನನ್ನ ರುಟೀನ್ ಸ್ಟಾರ್ಟ್ ಆಗ್ತದೆ. ಬೆಳಿಗ್ಗೆ ಮಕ್ಕಳು ಹೋಗೋ ತನಕ ಒಂದು ಥರ ಕೆಲಸ ಇರ್ತದೆ. ಅದೆಲ್ಲ ಮುಗಿಸಿದ ನಂತರ ಅವರನ್ನು ಕಳಿಸಿ ಒಂದು 10 ನಿಮಿಷ ಸುಮ್ಮನೆ ಕೂತ್ಕೊಳ್ತೇನೆ ನಾನು. ಯಾಕಂದರೆ ತುಂಬ ಸುಸ್ತಾಗಿರ್ತದೆ. ಒಂದು ಸ್ವಲ್ಪ ಕೂತಾದ ನಂತರ ಮೊಬೈಲ್ ನೋಡಿ ಆದ ನಂತರ ನಾನು ಸ್ನಾನ ಮಾಡೋದು, ತಿಂಡಿ ತಿನ್ನೋದು ಇದನ್ನೆಲ್ಲ ಮುಗಿಸ್ತೇನೆ. ಇದಾದ ನಂತರ ಇವತ್ತು ನಾನು ಹೊರಗಡೆ ಸ್ವಲ್ಪ ಕೆಲಸ ಮಾಡೋಣ ಅಂತ ಹೇಳಿ ಬಂದಿದ್ದೇನೆ. ಸೊ ಇವತ್ತು ಬೆಳಗ್ಗಿಂದ ಸಂಜೆ ತನಕ ಏನೆಲ್ಲ ಆಗ್ತದೆ ನೋಡೋಣ ಬನ್ನಿ. ಈ ಸಲ ಧರ್ಮಸ್ಥಳ ದೀಪೋತ್ಸವಕ್ಕೆ ಹೋಗಿದ್ದವಾಗ ಒಂದಷ್ಟು ಬೀಜಗಳನ್ನ ತಂದಿದ್ದೆ. ಸೊ ಇವತ್ತು ಅದನ್ನೆಲ್ಲ ಹಾಕಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೇನೆ. ಹಾಗೆ ನಮ್ಮನೆಯವರು ನೋಡಿ ಈ ಥರ ಪಾಟ್ ನಾನು ಹೇಳಿದ್ದೆ ತರಕ್ಕೆ, ಸೊ ಅವರು ಈ ಥರದ್ದು ಪಾಟ್ ತಂದಿದ್ದಾರೆ. ಇದು ದೀಪೋತ್ಸವದಲ್ಲಿ ಲಾಸ್ಟ್ ಡೇ ಇರ್ತದಲ್ಲ, ದೀಪೋತ್ಸವ ಮುಗಿದ ನಂತರ ನೆಕ್ಸ್ಟ್ ಡೇ ಕೂಡ ಅಲ್ಲಿ ಜಾತ್ರೆ ಇರ್ತದೆ. ಅವಾಗೆಲ್ಲ ಹೋದರೆ ಸ್ವಲ್ಪ ಬಾರ್ಗೇನ್ ಮಾಡ್ಬೋದು, ಸ್ವಲ್ಪ ಕಡಿಮೆಗೆ ಸಿಗ್ತದೆ. ಸೊ ಹಾಗಾಗಿ ನಾನು ಅವ್ರ ಹತ್ರ, ಅವರಂತೂ ಕೆಲಸಕ್ಕೆ ಆ ಕಡೆ ಹೋಗ್ತಾ ಇರ್ತಾರಲ್ಲ, ನೀವು ಬರುವಾಗ ತನ್ನಿ ಅಂತ ಹೇಳಿದ್ದೆ. 4 ಪಾಟ್ ತಂದಿದ್ದಾರೆ. ನನಗೆ 4 ಪಾಟ್ ಬೇಕಿತ್ತು, ಹಾಗಾಗಿ ನಾನು 3 ಥರದ ಬೀಜ ತಗೊಂಡಿದ್ದೇನೆ. ಇಲ್ಲಿ ನೋಡಿ, ಒಂದು ಸಬ್ಬಸಿಗೆ ಸೊಪ್ಪುದು, ಹಾಗೆ ಹರಿವೆ ಸೊಪ್ಪುದು, ನಂತರ ಮೂಲಂಗಿದು. ಮೂಲಂಗಿದು ಬರ್ತದೆ ಅಂತ ಗೊತ್ತಿತ್ತು, ಹಾಗಾಗಿ ತಂದಿದ್ದೇನೆ. ಇನ್ನು ಈ ಸಲ ಬರ್ತದೆ ಇಲ್ವಾ ಗೊತ್ತಿಲ್ಲ, ಈ ಬೀಜ ಹೇಗಿರ್ತದೆ ಅನ್ನೋದು ಗೊತ್ತಿಲ್ಲ. ಚೆನ್ನಾಗಿ ಬರ್ತದೆ ಅಂದ್ಕೊಂಡು ನಾನು ಪಾಟು ತರಿಸಿಯಾಗಿದೆ, ಬೀಜಗಳನ್ನ ಕೂಡ ನಾನೇ ತಗೊಂಡು ಬಂದಿದ್ದೇನೆ. ಸೊ ಚೆನ್ನಾಗಿರ್ತದೆ ಅಂದ್ಕೊಂಡಿದ್ದೇನೆ. ಇವಾಗ ಇದರಲ್ಲಿ 3 ಪಾಟ್ ಏನಿದೆ ಅದರಲ್ಲಿ ನಾನು 3 ಥರದ ಬೀಜ ಹಾಕ್ತೇನೆ. ಅಂದರೆ ನಾನು ತಂದಿದ್ದೇನಲ್ವ ಅದನ್ನು ಹಾಕ್ತೇನೆ. ನಂತರ ಒಂದು ಪಾಟ್ ಏನಿದೆ ಅದರಲ್ಲಿ ತಾವರೆ ಬೀಜ ತಂದಿದ್ದೇನೆ. ಸೊ ಅದು ನಮ್ಮ ಮನೆಯವ್ರು ತರಿಸಿದ್ದು, ಅದನ್ನು ಹಾಕಬೇಕು ಅಂತ ಅಂದ್ಕೊಂಡಿದ್ದೇನೆ. ಸೊ ಅದರಲ್ಲಿ ಈ ಥರ ತೂತು ಮಾಡೋದೇನಿಲ್ಲ, ಅದಕ್ಕೆ ಅದನ್ನು ಬೇರೆಯೇ ಎತ್ತಿಟ್ಟಿದ್ದೇನೆ. ಇವಾಗ ಎಕ್ಸ್ಟ್ರಾ 3 ಏನಿದೆ ಅದನ್ನು ತೂತು ಮಾಡ್ಕೊಬೇಕು. ತುಂಬ ಒಳ್ಳೆ ಕ್ವಾಲಿಟಿದು ಪಾಟ್ ಅಂತ ನನಗೆ ಗೊತ್ತಾಯಿತು. ಯಾಕಂದರೆ ಬಿಸಿ ಮಾಡಿ ತೂತು ಮಾಡ್ತಾಯಿದ್ರು ಕೂಡ ಆಗಲಿಲ್ಲ. ನಾವು ಕತ್ತಿಯಲ್ಲೇನಾದರೂ ಮಾಡಿದರೆ ಅದು ಅಂದರೆ ಇದು ಬೀಳ್ತದಲ್ವ, ಗೆರೆ ಬಿದ್ದುಬಿಡ್ತದೆ ಮತ್ತು ಹಾಳಾಗ್ತದೆ ಬೇಗ. ಹಾಗಾಗಿ ನಾನು ಬಿಸಿ ಮಾಡಿ ಈ ಥರ ತೂತು ಮಾಡ್ತಾ ಇದ್ದೇನೆ.
ಇವಾಗ
ಇವಾಗ ಪಾಟ್ ಎಲ್ಲ ರೆಡಿ ಮಾಡಿದ್ದಾಯಿತು ಸ್ನೇಹಿತರೆ. ಇನ್ನು ಇದಕ್ಕೆ ಮಣ್ಣು ತುಂಬಿಸ್ಬೇಕು. ಮಣ್ಣು ತುಂಬಿಸೋದು ಕೆಲಸ ಬಾಕಿ ಇದೆ. ಸೊ ಅದನ್ನೆಲ್ಲ ಮಾಡೋ ಮುಂಚೆ ಬಟ್ಟೆ ಒಣಗಾಕ್ಬಿಡೋಣ ಅಂದ್ಕೊಂಡೆ, ಯಾಕಂದರೆ ಬಿಸಿಲು ಬರ್ತಾ ಇದೆ, ಬಟ್ಟೆ ಕೂಡ ವಾಶ್ ಆಗಿದ್ದಾಗಿತ್ತು. ಸೊ ಹಾಗಾಗಿ ಇದನ್ನೆಲ್ಲ ಒಣಗಕ್ಕೆ ಹಾಕಿದರೆ ಮತ್ತೆ ಮಣ್ಣು ಕೈಯಲ್ಲಿ ಮತ್ತೆ ಬಟ್ಟೆ ಎಲ್ಲ ಮುಟ್ಟುವಂಥ ಅಗತ್ಯ ಇಲ್ಲಲ್ಲ, ಸಂಜೆ ಅಷ್ಟೊತ್ತಿಗೆ ಚೆನ್ನಾಗಿ ಒಣಗ್ತದೆ, ಆವಾಗ ತೆಗೆದ್ರೆ ಆಯಿತು. ಸೊ ಇವಾಗ ಇಲ್ಲಿ ಹಗ್ಗ ಕಟ್ಟಿರೋದ್ರಿಂದ ನಾನು ಬಟ್ಟೆಗಳನ್ನೆಲ್ಲ ಹಗ್ಗದಲ್ಲೇ ಹಾಕ್ತೇನೆ. ಇದಕ್ಕಿಂತ ಜಾಸ್ತಿ ಬಟ್ಟೆ ಏನಾಗಲ್ವ ನಮ್ಮದು. ಸೊ ಸ್ಟ್ಯಾಂಡ್ ಏನು ಯೂಸ್ ಆಗಲ್ಲ ಇವಾಗ, ಹಾಗೆ ಇಟ್ಟಿದ್ದೇನೆ. ಬಟ್ ಮಳೆಗಾಲದಲ್ಲಿ ಬೇಕೇ ಬೇಕು ಸ್ಟ್ಯಾಂಡ್. ಬಟ್ಟೆಗಳು ಇಷ್ಟೊಂದು ಬಿಸಿಲು ಇರಲ್ಲ, ಬಟ್ಟೆಗಳು ಒಣಗೋದು ಇಲ್ಲ, ಹಾಗಾಗ್ತದೆ. ಇವಾಗಲೂ ಅಷ್ಟೇ ಬಿಸಿಲು ಇರ್ತದೇನೆ ಅಂತ ಹೇಳಲಿಕ್ಕಾಗಲ್ಲ. ನಾನು ಇವತ್ತೇನು ಈ ವ್ಲಾಗ್ ಮಾಡಿದ್ದೇನಲ್ಲ, ಅವತ್ತೇ ಸಂಜೆ ಮಳೆ ಬಂತು. ಸೊ ನನಗೆ ತುಂಬ ಭಯ ಆಯಿತು, ಪಾಟಿಗೆ ಬೀಜ ಎಲ್ಲ ಹಾಕಿ ಆಗಿದೆ, ಏನು ಮಾಡೋದು, ಹೋಗ್ತದೇನೋ ಅಂತ ಹೇಳಿ. ಬಟ್ ಅಷ್ಟೇನು ಜೋರಾಗಿ ಬಂದಿಲ್ಲ. ಹಾಗೆ ಅದರ ಮೇಲೆ ನಾನು ಸ್ವಲ್ಪ ಪೇಪರೆಲ್ಲ ಹಾಕಿಬಿಟ್ಟಿದ್ದೆ, ಮಳೆ ನೀರಿಗೇನು ಹೋಗದೇ ಇರಲಿ ಅಂತ ಹೇಳಿ. ಸೊ ಹಾಗೆ ಇವಾಗ ನಾನಿಲ್ಲಿ ಪಾಟ್ ರೆಡಿ ಮಾಡ್ತಾ ಇದ್ದೇನೆ. ಇದು ನಾನೇನು ನನಗೆ ಚೆನ್ನಾಗಿ ಗೊತ್ತಿದೆ ಅಂತ ಏನಿಲ್ಲ ಪಾಟ್ ಮಾಡೋಕ್ಕೆ, ಅಂದರೆ ಗಿಡ ಉಣೋಕ್ಕೆಲ್ಲ ನನಗೆ ಅಷ್ಟೊಂದು ಕರೆಕ್ಟಾಗಿ ಗೊತ್ತಿಲ್ಲ. ಇದು ನಾನು ಮಾಡ್ತಿರೋದು ಹೇಗೆ ಅಂದರೆ, ಯಾರಾದರೂ ಹೇಳ್ತಾರಲ್ವ ಅದನ್ನು ಕೇಳ್ಕೊತೇನೆ ಅಷ್ಟೇ. ಇದು ನನಗೆ ಹೀಗೇ ಮಾಡು ಅಂತ ಹೇಳಿದ್ದು ನಮ್ಮದು ಇಲ್ಲಿ ಓನರ್ ಇದ್ದಾರಲ್ಲ, ಓನರಮ್ಮ, ಅವ್ರು ಹೇಳಿದ್ದು. ತುಂಬ ಚೆನ್ನಾಗಿ ಹೇಳ್ತಾರೆ, ಹೀಗೆ ಮಾಡು ಹೀಗಾಗ್ತದೆ ಅಂತ ಹೇಳಿ ಚೆನ್ನಾಗಿ ಹೇಳ್ತಾರೆ. ಯಾರಾದರೂ ಹೇಳೋರಿದ್ದರೆ ತುಂಬ ಖುಷಿ ಆಗ್ತದಲ್ವ. ಸೊ ಹಾಗೆ ನನಗೂ ಅವರು ಗಿಡ ಮಾಡಿದ್ದು ನೋಡಿ ನಾನು, ನನಗೆ ಅವರು ಮಾಡಿದ್ದು ನೋಡಿನೇ ನಾನು ಗಿಡ ಮಾಡಬೇಕು, ಬೀಜ ಹಾಕಬೇಕು ಅಂತ ಅಂದ್ಕೊಂಡಿರೋದು. ಸೊ ಹಾಗೆ ಅವರು ಹೇಳಿದರು, ಈ ಥರ ನಾನು ಅವ್ರ ಹತ್ರ ಹೇಳಿದಾಗ ಈ ಥರ ಹಾಕು, ಅದು ಸ್ವಲ್ಪ ಮಣ್ಣು ಹಾಕು, ಗೊಬ್ಬರ ಹಾಕು, ಹಾಗೆ ಈ ಒಣ ಹುಲ್ಲು ಎಲೆ ಎಲೆ ಏನಿರ್ತದೆ ಅದು ಸ್ವಲ್ಪ ಹಾಕು, ಅಡಿಯಲ್ಲಿ ಕಲ್ಲು ದೊಡ್ಡ ದೊಡ್ಡ ಕಲ್ಲುಗಳನ್ನ ಹಾಕು ಅಂತ ಹೇಳಿದರು. ಸೊ ಅವ್ರು ಹೇಳಿದ ರೀತಿಯೇ ಮಾಡಿದ್ದೇನೆ. ತುಂಬ ಪಾಟ್ ಫುಲ್ ಮಣ್ಣು ಹಾಕಬೇಡ ಅಂತ ಕೂಡ ಹೇಳಿದರು. ಸೊ ಮುಕ್ಕಾಲಷ್ಟು ಒಂದು ಅರ್ಧದಷ್ಟು ಮಣ್ಣು ಹಾಕಿ, ಗರಿ ಎಲೆಗಳನ್ನೆಲ್ಲ ಹಾಕಿ, ಕಲ್ಲು ಹಾಕಿ, ಮಣ್ಣು ಹಾಕಿ, ಮಣ್ಣು ಕೂಡ ಅಷ್ಟೇ ಆ ಕಡೆ ಗುಂಡಿ ಇದೆ, ಗೊಬ್ಬರದ ಗುಂಡಿ, ಅಲ್ಲಿ ಮಣ್ಣು ಒಳ್ಳೇದಿರ್ತದೆ, ಅಲ್ಲಿಂದ ತಗೊಂಬಾ ಅಂತ ಹೇಳಿದರು. ಸೊ ಅಲ್ಲಿಂದ ನಾನು ಮತ್ತು ಬಂಗಾರಿ ಹೋಗಿ ಮಣ್ಣು ತಂದು ಗಿಡ ಮಾಡ್ತಿದ್ದೇವೆ. ಸೊ ಆ್ಯಕ್ಚುಲಿ ಏನಂದರೆ, ನಮಗೆ ಟೈಮ್ ಇರುವಾಗ ನಮಗೆ ಏನು ತುಂಬ ಇಷ್ಟ ಆಗ್ತದೋ ಅದನ್ನು ನಾವು ಮಾಡಬೇಕು. ಸೊ that ನಾವು ತುಂಬ ಖುಷಿಯಾಗಿರ್ತೇವೆ, ಹಾಗೆ ಮೈಂಡ್ ಬೇರೆ ಕಡೆ ಹೋಗಲ್ಲ, ಬೇರೆ ಅನ್ನೆಸೆಸರಿ ಥಾಟ್ಸ್ ಬರಲ್ಲ, ನೆಗೆಟಿವ್ ಥಾಟ್ಸು ಬೇರೆಯವ್ರ ಬಗ್ಗೆ ಯೋಚನೆ ಮಾಡುವಂಥದ್ದು ಬರಲ್ಲ. ಸೊ ಹಾಗಾಗಿ ಇಂಥದ್ದು ಮಾಡಬೇಕು. ನಮಗೇನು ತುಂಬ ಇಷ್ಟ ಆಗ್ತದೋ ಅದನ್ನು ಮಾಡಬೇಕು. ನಮಗೆ ಇಷ್ಟ ಇಲ್ಲದ ಕೆಲಸ ಮಾಡಿದರೂ ಅಷ್ಟೇ, ಆವಾಗ ನಮ್ಮ ಮನಸ್ಸೆಲ್ಲ ಬೇರೆ ಕಡೆಯೇ ಇರ್ತದೆ. ಅದೇ ಇಷ್ಟಪಟ್ಟು ಮಾಡೋ ಕೆಲಸ ಮಾಡುವಾಗ ನಮ್ಮ ಮನಸ್ಸೆಲ್ಲ ಆ ಕೆಲಸದ ಮೇಲೇ ಇರ್ತದೆ, ಆಗ ನಮ್ಮ ಗಮನ ಎಲ್ಲ ಅದ್ರ ಮೇಲೇ ಇರ್ತದೆ. ಸೊ ಅವಾಗ ಒಬ್ಬೊಬ್ಬರೇ ಇರುವಾಗ ಇಂಥ ಕೆಲಸಗಳು ತುಂಬ ಹೆಲ್ಪ್ ಆಗ್ತದೆ ಅಂತ ಅಂದ್ಕೊಳ್ತೇನೆ. ಸೊ ನಾನು ಕೂಡ ಇದೇ ಥರ ಪಾಟೆಲ್ಲ ಮಾಡಬೇಕು, ಗಿಡಗಳನ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೇನೆ. ಇದರಲ್ಲಿ ನನಗೆ ಖುಷಿ ಸಿಗ್ತದೆ, ಯಾಕಂದರೆ ಗಿಡಗಳು ಬೆಳೀತದಲ್ವ, ಅದು ಅದರಲ್ಲಿ ಬೀಜ ಆಗುವಾಗ ಅಥವಾ ಅದರಲ್ಲಿ ಹೂವು ಆಗುವಾಗ ನಮಗೊಂಥರ ಏನೋ ಖುಷಿ, ಅಂಗಡಿಯಿಂದ ತಂದಿರೋದಕ್ಕಿಂತ ಡಬ್ಬಲ್ ತ್ರಿಬಲ್ ಖುಷಿ ಆಗ್ತದೆ. ಸೊ ನೀವು ಕೂಡ ಮಾಡಿ ನೋಡಿ, ನಿಮ್ಗೆ ಇಷ್ಟ ಆಗೋ ಕೆಲಸನ ಮಾಡಿ ನೋಡಿ. ಅದರಿಂದ ನಮಗೆ ಏನಾದರೂ ಸಣ್ಣ ಪ್ರತಿಫಲ ಸಿಕ್ಕಿದ್ರೂ ಕೂಡ ತುಂಬಾ ಖುಷಿ ಆಗ್ತದೆ. ಸೊ ಹಾಗೆ ನಾನು ಇಲ್ಲಿ ಪಾಟ್ ಎಲ್ಲ ರೆಡಿ ಆಯಿತು, ಇನ್ನೇನು ಬೀಜ ಹಾಕೋದೊಂದೇ ಬಾಕಿ. ಅದಕ್ಕೆ ಮುಂಚೆ ಸ್ವಲ್ಪ ನೀರೆಲ್ಲ ಬಿಡೋಣ ಅಂತ ಹೇಳಿ ನೀರು ಹಾಕ್ತಾ ಇದ್ದೇನೆ. ಸ್ವಲ್ಪ ಸಂಜೆ ಆಗುವಷ್ಟೊತ್ತಿಗೆ ಇದಕ್ಕೆ ಬೀಜ ಹಾಕೋಣ ಅಂತ ಹೇಳಿ. ಹಾಗೆ 3 ಪಾಟಿಗೆ ಮಣ್ಣು ಹಾಕಿ ಆಯಿತು. ಇನ್ನೊಂದು ಪಾಟಿಗೆ ಸ್ವಲ್ಪ ಮಣ್ಣು ಹಾಕಿದ್ದೇನೆ. ಅಡಿಯಲ್ಲಿ ತೂತೇನು ಮಾಡಲಿಲ್ಲ, ಹಾಗಾಗಿ ಅದಕ್ಕೆ ಫುಲ್ ನೀರು ತುಂಬಿಸಿಡ್ತಿದ್ದೇನೆ. ಅದು ತಾವರೆ ಬೀಜ ಹಾಕಬೇಕು ಅಂತೇಳಿ, ಅದು ಹೇಗೆ ಬರ್ತದೋ ಗೊತ್ತಿಲ್ಲ. ಸೊ ನೋಡಿ, ಇಷ್ಟು ಮಣ್ಣು ಹಾಕಿದ್ದೇನೆ. ಇಲ್ಲಿ ರೆಡಿ ಆಗಿದೆ ಪಾಟ್ಗಳು ಕೂಡ. ಇದಕ್ಕೂ ಅಷ್ಟೇ ನೀರು ಬಿಡ್ತಾ ಇದ್ದೇನೆ. ನನ್ನ ಮಗಂದು ಗಾಡಿಗಳ ಎಲ್ಲೆಲ್ಲೆಲ್ಲ ಇರ್ತದೆ ಅಂತ ಹೇಳೋಕ್ಕಾಗಲ್ಲ, ಅಲ್ಲಲ್ಲಿ ಇರ್ತದೆ. ಸೊ ಇದಕ್ಕೂ ಮಣ್ಣು ಹಾಕಿ ನೀರು ಹಾಕ್ತಾ ಇದ್ದೇನೆ ನಾನು. ಸೊ ಪಾಟ್ ಎಲ್ಲ ರೆಡಿ ಆಯಿತು ಸ್ನೇಹಿತರೆ. ಇಷ್ಟೆಲ್ಲ ಆಗುವಷ್ಟೊತ್ತಿಗೆ ಮಧ್ಯಾಹ್ನ ಆಯಿತು. ಇದಕ್ಕೂ ಅಷ್ಟೇ ನೀರು ತುಂಬಿಸಿ ಇಡೋಣ ಅಂತ ಹೇಳಿ ತುಂಬಿಸಿಡ್ತಾ ಇದ್ದೇನೆ. ಜೋರು ಹಸಿವು ಬೇರೆ ಆಗಿತ್ತು. ಜೊತೆಗೆ ಇವತ್ತು ತೊಗರಿಕಾಳು ಮತ್ತು ಸೊಪ್ಪು ಹಾಕಿ ಬಸಾರು ಮಾಡಿದ್ದೆ. ಸೊ ಮುದ್ದೆ ಮಾಡಬೇಕು, ಮುದ್ದೆ ಊಟ ಮಾಡಬೇಕು ಅಂತ ಅನಿಸಿತ್ತು. ಸೊ ಒಂದು ಮುದ್ದೆ ಮಾಡಿಕೊಂಡು ಸಾರು ಜೊತೆ ಊಟ ಮಾಡೋಕ್ಕೆ ರೆಡಿಯಾಗಿದ್ದೇನೆ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, ತುಂಬ ಸಖತ್ತಾಗಿತ್ತು. ತೊಗರಿಕಾಳು ತುಂಬ ಅಪರೂಪಕ್ಕೆ ಸಿಗ್ತದೆ, ಇವಾಗ ಸೀಸನ್ ಬರ್ತಾ ಇದೆ ಅಲ್ವಾ. ಸೊ ನಮಗೆ ಸಿಕ್ಕಿದ್ದ ತೊಗರಿಕಾಳೆಲ್ಲ ಬಿಡಿಸಿಟ್ಟಿದ್ದೇನೆ. ಊಟ ಮಾಡಿ ಆದ ನಂತರ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ ಸ್ನೇಹಿತರೆ. ತುಂಬಾ ಸುಸ್ತಾಗಿತ್ತು ನನಗೆ. ಹಾಗೆ ಸಂಜೆ ಆಯಿತು, ಮಕ್ಕಳು ಕೂಡ ಬಂದರು. ಅವ್ರದ್ದು ಸಹ ಎಲ್ಲ ಕೆಲಸ ಮುಗಿದ ನಂತರ ಇವಾಗ ಬೀಜ ಹಾಕ್ಬಿಡೋಣ ಅಂತ ಹೇಳಿಬಿಟ್ಟು ಹಾಕ್ತಾ ಇದ್ದೇನೆ. ಸೊ ಪಾಟ್ ಫುಲ್ ಬೀಜ ಹಾಕೋದು ಬೇಡ, ಎರಡು ಲೈನ್ ಹಾಕೋಣ ಅಂತ ಅಂದ್ಕೊಂಡು ಎರಡು ಲೈನಲ್ಲಿ ನಾನು ಆ ಬೀಜ ಹಾಕೋಕ್ಕೆ ರೆಡಿ ಮಾಡ್ತಾ ಇದ್ದೇನೆ. ನೋಡಿ, ಈ ಥರ ಮಣ್ಣು ರೆಡಿ ಮಾಡಿಕೊಂಡು ಸೊ ಇದರಲ್ಲಿ ಬೀಜ ಹಾಕ್ತಿದ್ದೇನೆ. ನಾನು ಒಂದೆರಡು ಪಾಟಿಗೆ ಬೀಜ ಹಾಕ್ತೇನೆ. ಅಷ್ಟೊತ್ತಿಗೆ ನನ್ನ ಮಗಳು ಬಂದಳು, ನಾನು ಹಾಕ್ತೇನೆ ನಾನು ಹಾಕ್ತೇನೆ ಅಂಥೇಳಿ. ಸೊ ಅವಳಿಗೂ ಕೊಟ್ಟಿದ್ದಾಯಿತು. ಇದು 20 ರೂಪಾಯಿ ಒಂದು ಪ್ಯಾಕೆಟಿಗೆ, ಬಟ್ ಇದರಲ್ಲಿ ತುಂಬ ಇತ್ತು. ನಾನೆಲ್ಲ ಹಾಕಲಿಲ್ಲ, ಇದು ಬರ್ತದಾ ಇಲ್ವಾ ಎಂಥ ಕತೆ ಅಂತ ಗೊತ್ತಿಲ್ಲಲ್ಲ. ಸೊ ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇದ್ದೇನೆ, ಹೇಗಾಗ್ತದೆ ಅಂತ ಗೊತ್ತಿಲ್ಲಲ್ಲ. ಸೊ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡಾಯ್ತಾಯಿತು, ಹಾಕಿ ಮಣ್ಣು ಮುಚ್ಚಿದ್ದಾಯಿತು. ಸೊ ಇವತ್ತಿನ ವ್ಲಾಗ್ ಇಷ್ಟೇ ಸ್ನೇಹಿತರೆ. ಈ ಪುಟ್ಟ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಮುಂದಿನ ವಿಡಿಯೋ ಜೊತೆ ಸಿಗ್ತೇನೆ, ಅಲ್ಲಿ ತನಕ ಬಾಯ್.